ಮಾಜಿ ಸಚಿವ ಹಾಗೂ ರಾಜ್ಯ bjp ಘಟಕದ ಉಪಾಧ್ಯಕ್ಷ ಹರತಾಳು ಹಾಲಪ್ಪ ವಿರುದ್ಧ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡಬೇಡಿ ಎಂದು ಸಾಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಸೋಮಶೇಖರ್ ಲ್ಯಾವಗಿರಿ ವಾಗ್ದಾಳಿ ನಡೆಸಿದರು. ನಿಮ್ಮ ಅಭಿವೃದ್ಧಿ ನೋಡಿಯೇ ಕ್ಷೇತ್ರದ ಜನತೆ ನಿಮ್ಮನ್ನು ಮನೆಗೆ ಕಳಿಸಿರುವುದು, ಅದನ್ನು ಮರೆಯಬೇಡಿ. ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅಭಿವೃದ್ಧಿಪಡಿಸುತ್ತಿರುವ ರಸ್ತೆಗಳನ್ನು ನಾನು ಮಾಡಿದ್ದೆ ಎಂದು ಹೇಳಿಕೊಳ್ಳುತ್ತಿರುವ ನೀವು ಎಷ್ಟು ಹಣವನ್ನು ನಿಮ್ಮ ಕಾಲಾವಧಿಯಲ್ಲಿ ಬಿಡುಗಡೆ ಮಾಡಿಸಿದ್ದೀರಿ ಎಂಬುದನ್ನು ಲೆಕ್ಕ ನೀಡಬೇಕು ಎಂದು ಆಗ್ರಹಿಸಿದರು. ಜೋಗ ಅಭಿವೃದ್ಧಿಗೆ ಹಾಗೂ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ನಿಮ್ಮ ಪಾತ್ರವೇನು ಎಂಬುದನ್ನು ಬಹಿರಂಗಪಡಿಸಬೇಕು. ಇನ್ನು ಮುಂದಾದರೂ ಹುರುಳಿಲ್ಲದ ಆರೋಪ ಮಾಡುವ ಬದಲು ಬಹಿರಂಗ ಚರ್ಚೆಗೆ ವೇದಿಕೆ ಸಿದ್ಧ ಮಾಡಿ ದಾಖಲೆ ಸಮೇತ ಹಾಜರಾಗುತ್ತೇವೆ ಎಂದು ಸವಾಲು ಹಾಕಿದರು.
ಮಾಜಿ ಶಾಸಕರ ಏನು ಪ್ರೆಸ್ ಮೀಟ್ನ ಜಾಗೃತಿಯಲ್ಲಿ ನೋಡಿದ್ವಿ. ಅವರು ತುರ್ತಾಗಿ ಬೆಂಗಳೂರಿಂದ ಬಂದು ನಾವೇನೋ ದೇವಸ್ಥಾನ ಪೂಜೆಗೆ ಬರ್ತಾರೆ, ಪೂಜೆಗೆ ಬರಲಿಲ್ಲ ಪಾಪ ಕರೆದಾಗ ಪೂಜೆಗೆ ಬರ್ತಾರೆ, ಪೂಜೆ ಮುಗಿಸ್ಕೊಂಡು ಅವರು ಬರಲಿ, ನಮ್ಗೆ ಸಂತೋಷ. ಯಾಕಂದರೆ ಈ ಕ್ಷೇತ್ರದಲ್ಲಿ ಅವರು ಕೂಡ ಮಾಜಿ ಶಾಸಕರಾದಂಥವ್ರು, ಅವ್ರು ಬಂದರೆ ಭಾಳ ಖುಷಿನೇ, ಅವರು ಬರಲಿ. ನಾನು ಈ ಏನು ಜಾಗೃತಿಯ ಒಬ್ಬ ಈ ಭಾಗದ ಮಗನಾಗಿ ನಾನು ಅದನ್ನು ಇಷ್ಟಪಡ್ತೀನಿ, ಎಲ್ಲರೂ ಬರಬೇಕು. ಇದರಲ್ಲಿ ಪಕ್ಷಾತೀತವಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಸ್ವಾಗತ ಇದೆ. ಆದರೆ ಬಂದಂಥವ್ರು ಏನು ದೇವಸ್ಥಾನ ಕಮಿಟಿಯವರು ಸ್ವಲ್ಪ ಜನ ಮತ್ತು ಅವರು ಹಿಂದ್ಗಡೆ ಇರ್ತಕ್ಕಂಥ ಮುಖಂಡರು ಇಟ್ಕೊಂಡ್ಬಿಟ್ಟು ಪ್ರೆಸ್ ಮೀಟ್ ಮಾಡ್ತಾರೆ. ಏನಂತ ಮಾಡ್ತಾರೆ, ಶಾಸಕರು ನಾನು ತಂದ ಅನುದಾನನ ನಾನೇ ತಂದೆ, ನಾನೇ ಮಾಡಿಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅಂತ ಮಾತನ್ನು ಹೇಳ್ತಾರೆ. ಒಂದು 6 ನಿಮಿಷದ ಕ್ಲಿಪ್ಸ್ ಇದೆ ಶಾಸಕರ ಭಾಷಣದ ನನ್ನ ಹತ್ರ, ನಿಮ್ಗೆ ಕಳಿಸ್ತಾ 6-6.5 ನಿಮಿಷದ. ಎಲ್ಲೂ ಕೂಡ ನಾನು ತಂದೆ ಅಂತ ಹೇಳಿಲ್ಲ, ನಾನು ಮಾಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಯಾಕೆ ಹೇಳ್ತಾರೆ ಅಂದ್ರೆ, ತರೋದು ಯಾರು ಬೇಕಾದ್ರೂ ತರ್ತಾರೆ. ಉದಾಹರಣೆ ಕೊಡ್ತೀನಿ ಮತ್ತೆ ಹೀಗೇನೆ, ತರೋದು ಯಾರು ಬೇಕಾದ್ರೂ ತರ್ತಾರೆ, ಯಾರು ಬೇಕಾದ್ರೂ ಕೆಲಸ ಸೇರಿಸ್ತಾರೆ, ಏನ್ ಬೇಕಾದ್ರೂ ಆರ್ಡರ್ ಪಡ್ಬೋದು. ಫೈನಾನ್ಸ್ ಅಪ್ರೂವಲ್ಸ್ ಯಾವನ್ ಕೊಡ್ತಾನೆ, ಯಾವ ಸರ್ಕಾರ ಕೊಡುತ್ತೆ, ಅದಿರ್ಬೇಕಲ್ಲ. 3 ಸತಿ ನಾವು ಹೇಳ್ತಾರೆ, ಕಾಗೋಡು ಸಾಹೇಬ್ರ ಬಗ್ಗೆ ಮಾತಾಡ್ತಾರೆ, 6 ಸತಿ ಶಾಸಕರಾದಂಥವ್ರು, 3 ಸತಿ ಆದಂಥವ್ರು, ನಾನು 1 ಸತಿ ಆದಂಥವನು ಅಂತ ಹೇಳ್ಬಿಟ್ಟು ಬೆಟ್ಟು ಮಾಡಿ ತೋರಿಸಿ 888 ಕಾಮಗಾರಿ ನಾನು ಮಾಡಿದ್ದೀನಿ ಅಂತಾರೆ. ಮಾಡಿದ್ದೀರಿ ಸ್ವಾಮಿ, ಎಲ್ಲೆಲ್ಲಿ ಮಾಡಿದ್ದೀರಿ? 100-100 ಮೀಟ್ರು, 50 ಮೀಟ್ರು ನಿಮ್ಮ ಹಿಂಬಾಲಕರ ಮನೆಗಳಿಗೆ ಜಾಸ್ತಿ ಮಾಡಿದ್ದೀರಿ. ನಾವು ಲೆಕ್ಕ ಕೊಡ್ಬೇಕಾ? ನೀವು ಡಿಬೇಟಿಗೆ ಬಂದರೆ 1 to 1 ನಾವು ರೆಡಿ ಇದ್ದೀವಿ. ನೀವು ನಿಮ್ಮ ಸವಾಲಿಗೆ ನಮ್ಮ ಸವಾಲು ರೆಡಿ ಇದೆ, ಅದ್ರಲ್ಲಿ ಏನು ಎರಡು ಮಾತಿಲ್ಲ. ನಾವು ಏನು ನೀವು ಹಾಕಿದ ತಕ್ಷಣ ಹೆದರಂಥವ್ರೇನು ಯಾರೂ ಇಲ್ಲ ಇಲ್ಲಿ, ಯಾಕಂದರೆ ನಾವು ಅದಕ್ಕೆ ರೆಡಿಯಾಗಿದ್ದೀವಿ, ಫೇಸ್ ಮಾಡೋಕೆ ರೆಡಿ ಇದ್ದೀವಿ. ಆದರೆ ಒಬ್ಬ ಶಾಸಕರಿಗೆ ಆಡಳಿತ ಮಾಡೋದಕ್ಕೆ ಮತ್ತೆ ಅವರ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಬಿಡಬೇಕು. ಚಂದ್ರಣ್ಣ ಹೇಳಿದ್ರು, ನೀವು ಫೈನಾನ್ಸ್ ಅಪ್ರೂವಲ್ನ ಅವ್ರು ತಂದು ಫೈನಾನ್ಸ್ ಅವ್ರು ರಿಲೀಸ್ ಮಾಡಿಬಿಟ್ಟು ಮಾಡಿಸ್ಕೊ ಬಂದು ಎಲ್ಲ ಮಾಡಿರ್ತಾರೆ. ನೀವು ಬಂದ್ಬಿಟ್ಟು ನಾನು ಸೇರಿಸಿದ್ದೆ, ಸೇರ್ಸೋದು ಯಾರು ಬೇಕಾದ್ರೂ ಸೇರಿಸ್ತಾರೆ ಸ್ವಾಮಿ.
ಮಾಜಿ ಶಾಸಕರೇ, ಯಾರು ಬೇಕಾದ್ರೂ ಸೇರಿಸ್ತಾರೆ, ನೀವು ಮಾಡಿದಿರಲ್ಲ. ನವಗೇರಿ ಬಂದ್ರೆ ಇಲ್ಲೊಬ್ಬ ಮಹಾ ಮುಖಂಡಿದ್ದಾನೆ, ಹೆಂಗ್ ಕೆಲಸ ಮಾಡ್ಬೇಕಿಲ್ಲ ಅಂತ ಬಿಟ್ಟು ರಸ್ತೆನೇ ಮಾಡಿಲ್ಲ. 10 ವರ್ಷ ಆಯ್ತು, ಊರೊಳಗಡೆ ಹೋಗಂಗಿಲ್ಲ, ಹಂಗಿದೆ. ಈಗ ನಮ್ಮ ಶಾಸಕರು ಬಂದ ಮೇಲೆ ಕೆಲಸ ರಸ್ತೆ ಮಾಡೋದಕ್ಕಾಗಿ ಈಗ ಸೇರಿಸಿದ್ದಾರೆ. ಜಮಾನಿಗಿಲ್ಲ. ಈ ಪಾಪ ಏನು ಈ ಹುತ್ತದಿಂಬ ಮಳ್ಳ ಆ ರಸ್ತೆ, ಮಳ್ಳದ ಊರೊಳಗಡೆ ರಸ್ತೆ ಇಲ್ಲ, ಯಾರು ಕಾಣಲಿಲ್ವೇ? ಎಲ್ಲಿ ಇವರಿಗೆ ಓಟ್ ಹಾಕಿರ್ತಾರೆ ಒಂದಿಷ್ಟು ಜನ, ಮತ್ತೆ ಯಾರು ಇವರ ಹಿಂಬಾಲಕರಿರ್ತಾರೆ ಅಂತಲ್ಲಿ ಒಂಚೂರು ಕೆಲಸ ಮಾಡಿಸೋದು, ರೋಲರ್ ಡಾಂಬರ್ ಅಂತೆ, ಒಂದಿಷ್ಟು ಸಿಮೆಂಟ್ ವರ್ಕ್ ಅಂತೆ ಅದು ಮಾಡಿಸೋದು. ಮತ್ತೆ ಇಲ್ಲಿ ಬಂದ್ಬಿಟ್ಟು ದೊಡ್ಡದಾಗಿ ನಾನು ಒಂದೇ ಸತಿ ಶಾಸಕರಾದವನು, ಇಲ್ಲಿ 3 ಸತಿ ಶಾಸಕರಾದವರು 6 ಸತಿ. ಕಾಗೋಡ್ ಸಾಹೇಬ್ರ ಬಗ್ಗೆ ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮಗೆ. ಕಳಂಕ ರಹಿತ ರಾಜಕಾರಣ ಹೌದು. ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ನಾಲ್ಗೆ ಬಿಗಿಡಿದು ಮಾತಾಡ್ಬೇಕು ನೀವು ಅವ್ರ ಬಗ್ಗೆ. ಯಾಕೇಳಿ ಅವರು ಇಡೀ ಏನು ಈ ದೇಶ ಇಡೀ ರಾಜ್ಯ ನೋಡತ್ರ ನಿಂತರ ಯಾವುದನ್ನು ಮಾಡ್ಕೊಳ್ಳಿಲ್ಲ ಅವರು. ಅವರ ಜೀವನದಲ್ಲಿ 50-55 ವರ್ಷ ಬರೀ ರಾಜಕಾರಣದಲ್ಲಿ, 60 ವರ್ಷ ರಾಜಕಾರಣದಲ್ಲಿ ಕಳೆದಿದ್ದಾರೆ. ಯಾವುದೇ ರೀತಿ ಕಳಂಕ ಹೊರಲಿಲ್ಲ ಅವರು. ಅಂತವ್ರನ್ನ ಉದಾಹರಣೆ ತಗೊಳ್ಳೋದು ನೀವು ತಪ್ಪು ಅಂತಕ್ಕಂಥ ಮಾತನ್ನ congress ಪಕ್ಷದವನಾಗಿ ನಾನು ಇದನ್ನು ಖಂಡಿಸ್ತೀನಿ. ಅದಾದ ನಂತರ ಈ ಕೆಲಸದ ಬಗ್ಗೆ ಹೇಳ್ತಾರೆ. ಈಗ ಆಲ್ರೆಡಿ ನಿಮಗೆ ಒಂದು ಲೀಸ್ಟ್ ಕೊಡ್ತೀನಿ, ಡಾಕ್ಯುಮೆಂಟ್ ನಿಮ್ಗೆ ಕೊಟ್ಟಿದ್ದೀವಿ, ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ತರಿಸಿದ್ದೀವಿ, ಎಲ್ಲ ಕೊಡ್ತೀವಿ. ನಾವು ಶಾಸಕರು ಬಂದ ಮೇಲೆ ಎಷ್ಟು ಕೆಲಸಗಳು ಬಂದಿದೆ, ಎಷ್ಟು ಕೋಟಿ ಕೆಲಸ ಬಂದಿದೆ, ಎಲ್ಲೆಲ್ಲಿ ಬಂದಿದೆ, ನಮ್ಮ MI ಇಂದ ಎಷ್ಟು ಕೆಲಸ, ಬರೀ ಈ ಭಾಗದಲ್ಲಿ MI 13-14 ಕೋಟಿ ರೂಪಾಯಿ ಕೆಲಸ ಈಗ ನಡೀತಾ ಇದೆ. ಈಗ ಅಲ್ಪಸಂಖ್ಯಾತ 5 ಕೋಟಿ ರೂಪಾಯಿ ಕೆಲಸ ಈಗ ಶುರುವಾಗಿದೆ. ಈಗ ಇಷ್ಟು ದಿವಸ ಮಳೆ ಇತ್ತು, ಕೆಲಸ ಪ್ರೋಸೆಸ್ ಆಗೋದು ಲೇಟ್ ಆಯ್ತು ಅಷ್ಟೇನೆ. ಯಾಕಪ್ಪ ಅಂದ್ರೆ ಮಳೆ ಜಾಸ್ತಿ ಇತ್ತು ಈ ವರ್ಷ ಅಂತ. ಈಗೆಲ್ಲ ಶುರುವಾಗ್ತಾ ಇದೆ. ನೀವು ಅದನ್ನ ಮನಗಾಣದೆ ಶಾಸಕರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತಕ್ಕಂಥದ್ದು, ಮನೆ ಮನೆಗೆ ಹಾರಿಸ್ತೀನಿ, ಮುಂದಿನ ದಿನಗಳಲ್ಲಿ ಇವ್ರ ಬಗ್ಗೆ ಕಠೋರವಾದ ಶಬ್ದವನ್ನು ಬಳಸ್ತೀನಿ ಅಂತಕ್ಕಂಥ ಮಾತನ್ನ ನಿನ್ನೆ ಹೇಳಿದ್ರಿ ನೀವು ಪ್ರೆಸ್ ಮೀಟಲ್ಲಿ. ಯಾವ ಥರ ಕಠೋರವಾದ ಶಬ್ದ ಬಳಸ್ತೀರಿ, ಹೆಂಗ್ ಬಳಸ್ತೀರಿ ಅದು ನಾವು ನೋಡ್ತೀವಲ್ಲ. ಏನು congress ಪಕ್ಷದವ್ರು ಯಾರು ಸುಮ್ಮನೆ ಕೂರಕ್ಕೆ ಯಾರು ಇದ್ದಾರಾ? ನೀವು ಕಠೋರವಾದ ಶಬ್ದ ಬಳಸಿ ನಿಮ್ಮ ಕಾಮಗಾರಿ ನೋಡೇ ಇವತ್ತು ದಿವಸ ನಿಮ್ಮನ್ನ ಮನೆಗೆ ಕಳಿಸಿರೋದು ಜನ, ಅದನ್ನ ನೀವು ಮರಿಬಾರ್ದು. ಬ್ರಹ್ಮೇಶ್ವರದಲ್ಲಿ ಹೋಗಿ ಭಾಷಣ ಹೊಡಿತಾರೆ ಮಾಜಿ ಮುಖ್ಯಮಂತ್ರಿ ಒಬ್ಬ ಯಡಿಯೂರಪ್ಪನವ್ರು ಹಿಡ್ಕೊಂಡ್ಬಿಟ್ಟು, ಪಾಪ ಅವ್ರು ಬಿಡಿ ಹಿರಿಯರು, ಅವ್ರು ಹಿಡ್ಕೊಂಡ್ಬಿಟ್ಟು ಏನಂತ ಹೊಡಿತಾರೆ, ಎಲ್ಲ ನಮ್ಮ ಲಿಂಗಾಯತ ಸಮುದಾಯದವರು ಹೊಸನಗರ ಭಾಗದ ಎಲ್ಲಾ ಸಮುದಾಯ ಎಲ್ಲ ಸೇರಿರ್ತಾರೆ, 3 ಕೋಟಿ ರೂಪಾಯಿ ಅನುದಾನ ಸೇರಿಸಿದೀನಿ, ಇದು ಕೆಲಸ ಶುರು ಮಾಡಿ ಅಂತ ಹೇಳ್ತಾರೆ. ಇವತ್ತಿಗಾದ್ರೂ 1 ರೂಪಾಯಿ ಸೇರ್ಸಕ್ಕಾಯ್ತಾ? ಕೆಲಸ ಶುರುವಾಗಿದೆಯಾ? ಇವತ್ತು ಶಾಸಕರು ಯಾರು?
ನಮ್ಮ MLA ಹೋದ ತಕ್ಷಣ ಸಾರ್ ಹಿಂಗೆ ಹೇಳಿದ್ರು, ಅವರು ಸೇರಿಸಿಲ್ಲ ಸರ್ ಅಂತ ಕೇಳ್ತಾರೆ. ದುಡ್ಡು ಯಾರು ತಂದು ಕೊಡ್ತಾರೆ? ಸುಮ್ಮನೆ ಬಡಾಯಿ ಕೊಟ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಹೇಳ್ಕೊಂಡು ಹೇಳ್ಕೊಂಡು ಹೋಗುವಂಥದ್ದಲ್ಲ. ಜೋಗ ಪ್ರಾಧಿಕಾರಕ್ಕೆ ದೊಡ್ಡದಾಗಿ ಸೇರಿಸಿದ್ರೆ ಎಷ್ಟು ಕೋಟಿ ಅನುದಾನ ಬಿಡಿಸಿದ್ದೀರಿ ನೀವು? ದಾಖಲೆಗಳು ಬಿಡುಗಡೆ ಮಾಡ್ಬೇಕಲ್ಲ ಇವರು. ನಮ್ಮ ಶಾಸಕರು ಬಂದ್ಮೇಲೆ ಎಷ್ಟು ಕೋಟಿ ಅನುದಾನ ಬಿಡುಗಡೆ ಆಗಿದೆ ಅನ್ನೋದನ್ನ ನಾವು ಬಿಡುಗಡೆ ಮಾಡಕ್ಕೆ ರೆಡಿ ಇದೀವಿ ದಾಖಲೆನ. ನೀವು ಬಹಿರಂಗ ಕರೆದಿದ್ರಲ್ಲ, ಈ ಫಿಕ್ಸ್ ಮಾಡಿ ನೀವೇನೆ, ನಾವು ಬರಕ್ಕೆ ರೆಡಿ ಇದೀವಿ, ಅಂಕಿಅಂಶ ಸಮೇತ ಕೊಡಕ್ಕೆ ರೆಡಿ ಇದೀವಿ ನಾವು. ಸುಮ್ಮನೆ ಎಲ್ಲೋ ಒಂದು ಕಡೆ ಯಾರು ಮಾತಾಡಕ್ಕೆ ಬರೋದಿಲ್ಲ ಅಥವಾ ಯಾರು ಮಾತಾಡಲ್ಲ ನನ್ನ ಬಗ್ಗೆ ಅಂತ ಅಂದ್ಕೊಂಡು ನೀವು ಅನ್ಕೊಳ್ಳೋದಿದೆಯಲ್ಲ, ಇದು ನಿಮ್ಮ ಮೂರ್ಖತನ. ದಯಮಾಡಿ ನೀವು ಹಿರಿಯರಿದ್ದೀರಿ, ಸಚಿವರಾದಂಥವ್ರು, ಒಂದಷ್ಟು ತಿಳುವಳಿಕೆಯಿಂದ ಒಂದು ಸದ್ಗುಣಗಳನ್ನ ಬೆಳೆಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡೋದನ್ನ ನಿಮಗೆ ಕಲಿಸ್ಬೇಕಾಗಿದೆ ನಾನು. ಯಾಕಂದ್ರೆ ನಾನು ತುಂಬ ಚಿಕ್ಕವ ನಿಮಗೆ, ನಾನು ಒಳ್ಳೆ ಮಾತನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ನೀವು ತಿದ್ಕೊಂಡು ನೋಡಿ, ಕಾಲಾವಕಾಶ ಎಲ್ರಿಗೂ ಬೇಕು. ಯಾಕಂದರೆ ಶುರುವಾಗಿದೆ ಈಗ ಒಂದು ವರ್ಷ, ಏನು ಹಳೆ ಪ್ರೋಗ್ರೆಸ್ಗಳನ್ನ ಮತ್ತೆ ಅದಕ್ಕೆ ಫಂಡ್ ರಿಲೀಸ್ ಮಾಡಿಸೋಂಥದ್ದು ಆಗಿರುತ್ತೆ. ಹೊಸದು ಈಗ ಒಂದು ವರ್ಷ ಈಗ ಶುರುವಾಗಿದೆ, ಈಗ ಫೈನಾನ್ಸ್ ಇಯರ್ ಈಗ ಸ್ಟಾರ್ಟ್ ಆಗಿದೆ, ಈಗ ಮತ್ತೆ ಎಲ್ಲ ಹೊಸ ಕಾಮಗಾರಿಗಳು ಸ್ಟಾರ್ಟ್ ಆಗ್ತವೆ. ಅದಕ್ಕೆಲ್ಲ ಟೈಮ್ ಬೇಕಾಗುತ್ತೆ. ಆಲ್ರೆಡಿ ಗ್ಯಾರಂಟಿಗಾಗಿ 54,000 ಕೋಟಿ ರೂಪಾಯಿನ ವಿನಿಯೋಗ ಮಾಡ್ತಾ ಇದ್ದೀವಿ ಸರ್ಕಾರ. ಪ್ರತಿ ಮನೆಗೆ 2-2 ಸಾವಿರ ರೂಪಾಯಿ ಬರ್ತಾ ಇಲ್ವಾ ಹೆಣ್ಮಕ್ಳಿಗೆ? ಅದು ದುಡ್ಡಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಕರೆಂಟ್ ಬಿಲ್ ಪುಕ್ಸಟ್ಟೆ ಬರ್ತಾ ಇಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇಲ್ವಾ? ಅದು ಅಭಿವೃದ್ಧಿ ಅಲ್ವಾ? ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ? ಬಿಟ್ಟಿ ಭಾಗ್ಯ ಅಂದ್ರೆ ನಿಮ್ಮ ಮೋದಿಜಿ ಅವರು, ನಿಮ್ಮ ಸರ್ಕಾರ, ನಿಮ್ಮ ಕೇಂದ್ರ ಸರ್ಕಾರದವರು ಹೋಗ್ಬಿಟ್ಟು ಮುಂಬೈನಲ್ಲಿ 3,000 ರೂಪಾಯಿ ಕೊಡ್ತಾ ಇದ್ದಾರೆ. ಯಾವ ಬಿಟ್ಟಿ ಅದು? ಯಾಕೆ ನೀವು ಕ್ವಶನ್ ಮಾಡಬಾರ್ದ? ಕ್ವಶನ್ ಮಾಡಿಬಿಟ್ರೆ ನಾವು ತಪ್ಪು, ಏ ಇವ್ರು ಸರಿ ಇಲ್ಲ, congress ಕ್ವಶನ್ ಮಾಡಿದ ತಕ್ಷಣ. ದಯಮಾಡಿ ಈ ರಾಜ್ಯದ BJPಯ ಉಪಾಧ್ಯಕ್ಷರಿದ್ದೀರಿ ನೀವು, ನಿಮ್ಮ ಬಗ್ಗೆ ಬಹಳಷ್ಟು ನಿರೀಕ್ಷೆಗಳು ಇರ್ತವೆ. ನಿಮ್ಮ ಪ್ರೆಸ್ ಮೀಟ್ ಸಾಕಷ್ಟು ಜನ ನೋಡ್ತಾರೆ. ನೀವು ಹುರುಳಿಲ್ಲದ ಪ್ರೆಸ್ ಮೀಟ್ ಮಾಡಕ್ ಹೋಗ್ಬೇಡಿ. ಯಾರೋ ಅಕ್ಕಪಕ್ಕ ಏನೋ ಒಬ್ಬ ಬಂದು ಕುತ್ಕೊಂತಾರೆ, ಅವ್ರು ಮಾಡ್ತಾರೆ ಅಂತ ಅವ್ರಗಳ ಕಥೆನೂ ಅಂತದ್ದೇ, ಅವರು ಅಂತದ್ದೇ ಪ್ರೆಸ್ ಮೀಟ್ಗಳು ಮಾಡೋದು. ಮಾತಾಡ್ತಿದ್ರೆ ಪ್ರೆಸ್ ಮೀಟ್ ಮಾಡೋದಂತೆ, ಹೋಗೋದಂತೆ. ಈ ಆನಂಪುರದೆಲ್ಲ ಗೊತ್ತಲ್ಲ, ಅದು ಬೇಡ, ಅದು ಹೇಳೋದಿಲ್ಲ, ಹೇಳ್ಬಿಟ್ಟು ಜಾಸ್ತಿ ಆಗಿದೆ. ದಯಮಾಡಿ ನಿಮಗೆ ಅಂಕಿ ಅಂಶಗಳ ಸಮೇತ ನಾವು ಬರಕ್ಕೆ ರೆಡಿ ಇದ್ದೀವಿ. ನಮ್ಮ ಶಾಸಕರು ಕೂಡ ಬರಕ್ಕೆ ರೆಡಿ ಇದ್ದಾರೆ. ನಿಮಗೆ ನೀವು ಕರೆದಲ್ಲಿ ನಾವು ಬಂದ್ಬಿಟ್ಟು ಅಂಕಿಅಂಶ ಸಮೇತ ಕೊಡ್ತೀವಿ. ಎಷ್ಟೆಷ್ಟು ಫಂಡ್ ಬಂದಿದೆ, ಎಷ್ಟೆಷ್ಟು ಅಮೌಂಟ್ ರಿಲೀಸ್ ಆಗಿದೆ, ಮತ್ತು ಎಷ್ಟು ಪ್ರೋಗ್ರೆಸ್ ಅಲ್ಲಿದೆ, ಮತ್ತು ರಿಲೀಸ್ ಆಗೋದ್ರಲ್ಲಿ ಎಷ್ಟಿದೆ ಅಂತ ಅದನ್ನೆಲ್ಲ ತಿಳ್ಕೊಳ್ದೇನೆ ದಯಮಾಡಿ ನೀವು ಅನ್ಯತವಾಗಿ ನಾನು ಏನು 888 ಕಾಮಗಾರಿಗಳನ್ನು ಮಾಡಿಸಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ನೀವು. ಇನ್ನೇನು ನಮ್ಮ ಈ ಭಾಗದಲ್ಲಿ ಬಹುಗ್ರಾಮ ಕುಡಿಯ ನೀರಿನ ಯೋಜನೆ ಆಯಿತು, ನೀವು ಬಂದ ಮೇಲೆ ಶಂಕುಸ್ಥಾಪನೆ ಇದಾಯಿತು. ಕಾವರ್ ತಿಮ್ಮಪ್ಪನವರು ಅದನ್ನ 97 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ರು. ನೀವು ಅದಕ್ಕೆ ಹೆಚ್ಚುವರಿಯಾಗಿ 8 ಕೋಟಿನ 10 ಕೋಟಿನ ಎಸ್ಸೆ ಅಡಿಷನಲ್ ಆಡ್ ಮಾಡ್ಬಿಟ್ಟು ಇದು ಮಾಡಿದ್ರು. ಅದ್ಯಾರು ಬಿಡುಗಡೆ ಮಾಡಿಸಿದ್ದು? ಅವತ್ತು ಫಂಡ್ ರಿಲೀಸ್ ಮಾಡಿಸಿದ್ರಾ ಇಲ್ಲ? ಕಾಮಗಾರಿ ಶುರುವಾಗಿತ್ತಾ ಇಲ್ಲ? ಅದು ಕಾಗೋಡು ತಿಮ್ಮಪ್ಪನವರ ಕಾರ್ಯವೈಖರಿ. ಅವರೆಲ್ಲ ಹೇಳಿದ್ರ ಈ ಥರ ನಿಮ್ಮ ಬಗ್ಗೆ? ಈಗ ನಿಮಗೆ ಸೊರಬ ರೋಡ್ ರಸ್ತೆ ಯಾರಿದ್ದಾಗ ಆಗಿತ್ತದು? ನೀವು ಆತ್ಮಾವಲೋಕನ ಮಾಡ್ಕೋಬೇಕಲ್ಲ ನೀವು ಹೇಳೋಕ್ಕಿಂತ ಮೊದಲೇ. ತ್ಯಾಗರ್ತಿ ಟು ಸಾಗರ ಟು ತ್ಯಾಗರ್ತಿ ರಸ್ತೆ ಯಾರಿದ್ದಾಗ ಸ್ಯಾಂಕ್ಷನ್ ಆಗಿತ್ತು? ನೀವು ಬಂದ್ಮೇಲೆ ಶುರುವಾಯ್ತು ಬಿಡಿ ಕೆಲಸ, ಫಂಡ್ ಬಿದ್ದು ಅದ್ರ ಮೇಲೆ ಆಯ್ತು, ನಾವು ಅದ್ರ ಬಗ್ಗೆ ಇಲ್ಲ ಅಂತ ಹೇಳಲ್ಲ. ಆದ್ರೆ ಅವತ್ತಿನ ಕಾಲಕ್ಕೆ ಯಾರು ಇರ್ತಾರೆ ಅವ್ರ ಕೆಲಸಗಳು ಮಾಡಿರ್ತಾರೆ. ಅದಾದ ಬಂದಂತವನು ಕೆಲಸ ಮಾಡುವಂತಾನೆ ಎಲೆಕ್ಟೆಡ್ ಮೆಂಬರ್ ಆಗಿ ಇವನು ಕೆಲಸದು. ಇವನು ಮನೆ ಕೂತ್ಕೊಂಡು ಈ ತರ ಪುಕ್ಸಟ್ಟೆ ಮಾತುಗಳು ಹೇಳ್ಕೊಂಡು ಪುಕ್ಸಟ್ಟೆ ಅಪವಾದಗಳು ಮಾಡ್ಕೊಂಡು ಹೋಗೋದಕ್ಕಲ್ಲ. ದಯಮಾಡಿ ಮಾತಿನ ಮೇಲೆ ಹಿಡಿತ ಹಿಡ್ಕೊಂಡು ಶಾಸಕರಿಗೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ congress ಪಕ್ಷದ ನಾನು ಒಬ್ಬ ಕಾರ್ಯಕರ್ತನಾಗಿ ನಿಮ್ಮ ಹತ್ರ ಆಗ್ರಹ ಮಾಡ್ತೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಂಥದ್ದು ಯಾವುದೇ ಲೂಸ್ ಟಾಕ್ಸ್ನ ನಾವು ನಿಮ್ಮಿಂದ ಬಯಸಲ್ಲ. ಯಾಕಂದ್ರೆ ನೀವೊಬ್ಬ ಸಚಿವರಾದಂಥವ್ರು ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಬಗ್ಗೆ ಗೌರವ ಇದೆ. ಈ ಶಾಸಕರಾದ, ಈ ಮಾಜಿ ಶಾಸಕರಾದಂಥವ್ರು ಈ ತಾಲೂಕಲ್ಲಿ ನಿಮ್ಮ ಬಗ್ಗೆ ಗೌರವ ಇದೆ. ಆ ಗೌರವನ ನೀವು ಇನ್ನೂ ಹೆಚ್ಚಿಗೆ ಮಾಡ್ಕೋಬೇಕು, ಹಗುರ ಮಾಡ್ಕೋಬೇಡಿ ದಯಮಾಡಿ. ನಾನೊಬ್ಬ ಏನು ಈ ಕ್ಷೇತ್ರದ ಏನು ಜಾಗೃತಿಯ ಒಬ್ಬ ಯುವಕನಾಗಿ ಹೇಳ್ತೀನಿ. ಇಲ್ಲಿ ಯಾವುದೇ ರೀತಿಯಲ್ಲಿ ಅವ್ರು ಮೊನ್ನೆ ಬಂದ ಭಾಷಣ ಹೊಡಿಲಿಲ್ಲ, ಬಿಟ್ಟಿ ಭಾಷಣ ಹೊಡಿಲಿಲ್ಲ ಅವರು. ಜಾತ್ರೆ ಇದೆ, ನಿಮ್ಗೆ ರಸ್ತೆ ಮಾಡ್ಕೊಡ್ಬೇಕು, ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ನಿಮ್ಗೆ ನಮ್ಮ ಈ ವ್ಯಾದರಕೇರಿಯಿಂದ ರಸ್ತೆ ಇದೆ, ಮಳ್ಳಕ್ಕೆ ಹೋಗೋವರೆಗೂ ರಸ್ತೆಗೆ ಆಲ್ರೆಡಿ ಅಮೌಂಟ್ ಆಗಿದೆ, ಇದರಲ್ಲಿ ದುಡ್ಡು ಬಂದಿದೆ, ವಿತ್ ರಿಲೀಸ್ ಆಗಿದೆ, ಅಮೌಂಟ್ ಫಂಡ್ ರೆಡಿ ಇದೆ. ಮತ್ತೆ ಹಾನಂಬಿ ರಸ್ತೆಗೆ ಫಂಡ್ ರೆಡಿ ಇದೆ. ಮತ್ತೆ ಏನು ಬ್ರಾಹ್ಮಣರ ರಸ್ತೆ ಸಂಪೂರ್ಣ ಆಗಿದೆ. ಇವತ್ತು ಈ ರಸ್ತೆ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಕೆಲಸ ಮಾಡಕ್ಕೆ ಹೇಳಿದ್ದಾರೆ. ಇದೆಲ್ಲ ಕಾಮಗಾರಿ ಅಲ್ವಾ ಇದು? ಇದೆಲ್ಲ ಅಭಿವೃದ್ಧಿ ಅಲ್ವಾ? ಇದ್ಯಾಕೆ ನಿಮಗೆ ಕಣ್ಕಾಣಲ್ಲ? ಇದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ? ಮಾತಾಡ್ತಿದ್ರೆ ನೀವು ಲೈವ್ ಮಾಡೋ ಥರ ಎಲ್ಲೋ ಒಂದ್ ಕಡೆ ಹಗುರ ಮಾತಾಡತಕ್ಕಂಥದ್ದು ಇದೆಲ್ಲ ಒಳ್ಳೇದಲ್ಲ. ನಾವು ಇದು ನಿಮ್ಮ ಹತ್ರ ನಿರೀಕ್ಷೆ ಮಾಡಲ್ಲ ಅಂತಕ್ಕಂಥ ಮಾತನ್ನ ನಾನು ಈಗ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇದರಲ್ಲಿ ಶಾಸಕರು 94 ದೇವಸ್ಥಾನಕ್ಕೆ, ಆ ಊರು ಈ ಊರು ಅಂತಲ್ಲ, ಪ್ರತಿ ಒಂದೂರಿಗೂ ಜಾಗೃತಿನಲ್ಲಿ ನೀವು ನಂಬಲ್ಲ, ಈ ದೇವಸ್ಥಾನಕ್ಕೆ ಈ ಏನು ದೇವಸ್ಥಾನ ಶುರು ಆಗ್ಬೇಕಾದ್ರೆ ಇಡೀ ಕಮಿಟಿ ಅವರು ಬಹಳ ಕಷ್ಟ ಇದೆ, ಪೈಂಟ್ ಆಗ್ಬೇಕು, ಮತ್ತೆ ಎಲೆಕ್ಟ್ರಿಕ್ ಇದಾಗಬೇಕು, ನಮಗೆ ಸಹ ಆಗ್ತಾ ಇಲ್ಲ ಅಂತ ಅಂದಾಗ 5 ಲಕ್ಷ ಕೊಡಿ ಅಂತ ಕೇಳಿದ್ರು. 5 ಲಕ್ಷ ಜೊತೆಗೆ ಮತ್ತೆ ಅಡಿಷನಲ್ 2.5 ಲಕ್ಷ ಸೇರಿ 7.5 ಲಕ್ಷನ ಆಲ್ರೆಡಿ ಸಾಂಕ್ಷನ್ ಆಗಿ ಕೆಲಸ ಮುಗಿದಿದೆ. ಇದು ಮತ್ತೆ ನಮ್ಮ ಶನಿಮಾತ್ಮ ದೇವಸ್ಥಾನಕ್ಕೆ ಜಾಗೃತಿನಲ್ಲೇ ಅದಕ್ಕೂ 4 ಲಕ್ಷ ಆಲ್ರೆಡಿ ರಿಲೀಸ್ ಆಗ್ಬಿಟ್ಟು ಕೆಲಸ ಶುರು ಆಗ್ಬಿಟ್ಟು ಕೆಲಸ ಆಗ್ತಾ ಬಂದಿದೆ. ಬರೀ ಇದ್ದಿದ್ದು ಮಾತ್ರ ಹೇಳ್ತಾ ಇದ್ದೀನಿ, ಜಾಗೃತಿ ಪ್ರೆಸ್ ಮೀಟ್ ಮಾಡೋದಕ್ಕೆ ಹೇಳ್ತಿದ್ದೆ. ಹಾಗಂತ 94 ಗ್ರಾಮಗಳ ಕೆಲಸ ದೇವಸ್ಥಾನಗಳಿಗೆ 4 ಕೋಟಿ ರೂಪಾಯಿ ಮುಜರಾಯಿ ದೇವಸ್ಥಾನಕ್ಕೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ದಯಮಾಡಿ ಇದನ್ನೆಲ್ಲ ಮನಗಂಡ್ಕೊಟ್ಟು ಮಾತಾಡಿ ಅಂತಕ್ಕಂಥದ್ದನ್ನ ನಿಮಗೆ ಡೀಟೇಲ್ಸ್ ಕೊಡ್ತೀನಿ, ಎಷ್ಟೆಷ್ಟು ಆಗಿದೆ ಅಂತ.
ಟೋಟಲ್.
ಅಂದಾಜು ನಮ್ಮ ತಾಲೂಕಲ್ಲೇ ಹೊಸನಗರ ಬಿಟ್ಬಿಟ್ರೆ ನಮ್ಮ ತಾಲೂಕಲ್ಲೇನೆ ಅಲ್ಲ, ನಿಮಗೆ ಇದು ಇದೆ ಯಾವುದು ನಮ್ಮ ಪ್ರಾಧಿಕಾರದ್ದು 97 ಕೋಟಿ ಅದೇ ರಿಲೀಸ್ ಆಗಿದೆ ಆಲ್ಮೋಸ್ಟ್. ಅದು ಪ್ರಾಧಿಕಾರದ ಜಾಗ ಪ್ರಾಧಿಕಾರದ ಇಲ್ಲ, ಅಂದಾಜಿನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಾಗರ ರಸ್ತೆ ಅಭಿವೃದ್ಧಿಗೆ ಅನುದಾನ ಅಲ್ಲ, ಬರೀ ರಸ್ತೆ ಅಭಿವೃದ್ಧಿಗೆ ಆಲ್ರೆಡಿ ಮತ್ತೆ ಅಲ್ಪಸಂಖ್ಯಾತರದ್ದು 5 ಕೋಟಿ ರಿಲೀಸ್ ಆಗಿದೆ. ಅದಲ್ಲಿ ಏನು ನಮ್ಮ ಸಣ್ಣ ಮೈನರ್ ಇರಿಗೇಷನ್ ಅಲ್ಲಿ ನಿಮ್ಗೆ 13 ಕೋಟಿ ರೂಪಾಯಿ ರಿಲೀಸ್ ಆಗಿದೆ, ಆಲ್ರೆಡಿ ರಿಲೀಸ್ ಆಗಿದೆ. ಮತ್ತೆ 4 ಕೋಟಿ ರೂಪಾಯಿ ಮಿನಿ ವಿಧಾನಸೌಧ ಏನು ಇದು ಮಾಡಿದ್ರು ಅವರು, ಅದಕ್ಕೆ ನಿಲ್ಸಿದ್ರು, ಆ ಕಾಮಗಾರಿಗೂ ರಿಲೀಸ್ ಆಗಿದೆ. ಮತ್ತೆ ಏನು 2 ಹಾಸ್ಪಿಟ್ಲ್ಗಳಿಗೆ ಒಂದು ಹಾಸ್ಪಿಟ್ಲಿಗೆ 1.5 ಕೋಟಿ, ಒಂದು ಹಾಸ್ಪಿಟ್ಲ್ 1 ಕೋಟಿ 80 ಲಕ್ಷ ರೂಪಾಯಿ ಅದಕ್ಕೆ ರಿಲೀಸ್ ಆಗಿದೆ. ಮತ್ತೆ ನಮ್ಮ ಏನು ಜೈಲ್ ಕಾಂಪೌಂಡು ಅದಕ್ಕೆ 1.5 ಕೋಟಿ ಅದಕ್ಕೆ ರಿಲೀಸ್ ಆಗಿದೆ. ಸಾಕಷ್ಟು ಕೆಲಸಗಳು ನಡೀತಾ ಇದೆ. ಆಲ್ರೆಡಿ ರಿಲೀಸ್ ಆಗ್ಬಿಟ್ಟು ಕೆಲಸಗಳು ಅಮೌಂಟ್ ರಿಲೀಸ್ ಆಗಿರ್ತಕ್ಕಂಥದ್ದು.
30 ಕೋಟಿ.
ನಿಮ್ಗೆ 25 ಲಕ್ಷ, 50 ಲಕ್ಷ ಇದೆಲ್ಲ ನಿಮಗೆ ಎಲ್ಲ ನೂರು ನೂರು ಲಕ್ಷಗಳಲ್ಲಿ ನಿಮ್ಗೆ ಆಲ್ರೆಡಿ ಗೌತಮಪುರ ಸಾಗರ ಸಾಗರ ತಾಲೂಕು ಗೌತಮಪುರ ಗ್ರಾಮದ ಅಭಿವೃದ್ಧಿ 1 ಕೋಟಿ ರೂಪಾಯಿ. ಈ ತರ ಇಂಡಿವಿಜುವಲ್ ಬಿಡಿ, ಬರೋ ಕೆರೆಗೆ 1 ಕೋಟಿ ರೂಪಾಯಿ ಇದೆ ರಿಲೀಸ್ ಆಗಿದೆ, ಅಮೌಂಟ್ ರೆಡಿ ಇದೆ. ಈ ತರ ಅಷ್ಟು ಅಮೌಂಟ್ ಈಗ ಆಲ್ರೆಡಿ ಬಂದಿದೆ. ಕೆಲಸ ಹೇಳ್ತೀವಿ ನಾವು ಯಾವುದೇ ರೀತಿಯಲ್ಲಿ ನಾನಾಗ್ಲಿ ನಮ್ಮ ಶಾಸಕರಾಗ್ಲಿ ಯಾರೂ ಕೂಡ ಈ ಕಲ್ಕೋರೆ ವಿಷಯದಲ್ಲಿ, ಈ ಮರಳುಗಾಡಿ ವಿಷಯದಲ್ಲಿ ನಾವು ಹಸ್ತಕ್ಷೇಪ ಮಾಡಕ್ ಹೋಗಲ್ಲ.
ಸರ್ ಮತ್ತೆ.
ಪ್ರತಿಯೊಬ್ಬರು ಯಾರ್ಯಾರು ಮಾಡ್ತಾರೆ ಎಲ್ರಿಗೂ ಬಿಟ್ಕೊಡಿ ಅಂತ ಕೇಳ್ತೀವಿ. ಯಾಕಂದ್ರೆ ಈ ದೇವಸ್ಥಾನ ಹತ್ರ ಪಕ್ಕ ಕೂತ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಆ ಥರ ರಾಜಕಾರಣ ಮಾಡೋಂಥದ್ದು ನಮಗೆ ಅವಶ್ಯಕತೆ ಇಲ್ಲ, ನಮ್ಮ ಶಾಸಕರಿಗೂ ಇಲ್ಲ. ಆ ಮಟ್ಟದ ರಾಜಕಾರಣ ಮಾಡಲ್ಲ. ಈ ಅವನ ಗಾಡಿ ಹಿಡಿ ಮತ್ತೆ ಹೋಗ್ಬಿಟ್ಟು ಏ ಅವನ್ ಕ್ವಾರೆ ಬಂದ್ ಮಾಡು ಅಂತಕ್ಕಂಥದ್ದು. ಯಾಕೆ ಇವತ್ತು ಇಲ್ಲಿ ಕೃಷ್ಣಮೂರ್ತಿ ಕ್ವಾರೆ ಮಾಡ್ತಾ ಇಲ್ವಾ? bjp ಮತ್ತು ಅಧ್ಯಕ್ಷ ಮಾಡ್ತಾ ಇಲ್ವಾ? ಅವ್ರ ಕಡೆ ಎಲ್ಲಿ ನಿಲ್ಸಿದ್ವಿ? ಯಾಕೆ ಅನಂತಪುರದಲ್ಲಿ ಹೋಗ್ಬಿಟ್ಟು ಉಪಾಧ್ಯಕ್ಷನ ಗಂಡ ಮಾಡ್ತಾ ಇಲ್ವಾ? ನಾಗರಾಜ್ ಮಾಡ್ತಾ ಇಲ್ವಾ? ಎಲ್ಲಿ ಹೇಳಿದ್ದಾರೆ? ಯಾಕೆ ಸುಮ್ಮನೆ ಉಳಿದ ಅಪವಾದಗಳು ಇವರೆಲ್ಲ? ನಾನು ಹೇಳೋದು ಅದಕ್ಕೇನೆ, ಸತ್ಯವಾದ ಅಪವಾದನೆ ಇದ್ರೆ ಮಾಡಿ, ಸತ್ಯಕ್ಕೆ ದೂರವಾದ ಅಪವಾದನೆ ಮಾಡಿದ್ರೆ ನಿಮ್ಮ ಏನು ವ್ಯಕ್ತಿತ್ವಕ್ಕೆ ಧಕ್ಕೆ ಬರ್ತದೆ, ನಿಮ್ಮ ಘನತೆಗೆ ಧಕ್ಕೆ ಬರ್ತದೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳಕ್ಕೆ.
ಈ ಕಳೆದ ನಿನ್ನೆ ಅಥವಾ ಮೊನ್ನೆ ಮಾಜಿ ಶಾಸಕರಾದ ಹಾಲಪ್ಪನವರು ನಮ್ಮ ನಾಯಕರಾದ ಗೋಪಾಲಪ್ಪನವ್ರ ಬಗ್ಗೆ ಅನೇಕ ರೀತಿಯ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ.
ಮೊನ್ನೆ.
ಇದು ಖಂಡನೀಯ ಒಟ್ಟಾರೆ. ಈಗ ಕ್ಷೇತ್ರದಲ್ಲಿ ಯಾರೇ ಶಾಸಕರಾಗಲಿ ಮಂತ್ರಿಗಳಾಗಲಿ ಆಯಾ ಕಾಲಕ್ಕೆ ತಕ್ಕಾಗಿ ಬಂದಂಥ ಅನುದಾನಗಳನ್ನು ಇಡೀ ತಾಲೂಕಿನಾದ್ಯಂತ ಹಂಚಿಕೆ ಮಾಡಿ ಕಾಮಗಾರಿಗಳು ನಡೀತಾ ಇರ್ತವೆ. ಹಿಂದೆ ಕಾವಡ್ ತಿಮ್ಮಪ್ಪನವ್ರು ಮಾಡಿ ಹೋಗಿದ್ದು ಬಿಟ್ಟದನ್ನ ಹಾಲಪ್ಪನವ್ರು ಮಾಡಿದ್ರು. ನಾನು ಹಿಂದಿನಿಂದ ಹೋಗ್ತೀನಿ, ಮುಂದಕ್ಕೆ ಹೋಗಲ್ಲ. ಮೊನ್ನೆ ಕಾವಡ್ ತಿಮ್ಮಪ್ಪನವರು ಈ ತಾಲೂಕಿಗೆ ಮಾಡಿದಂಥ ಪಟ್ಟಿಗಳು ಇಡೀ ತಾಲೂಕಿನಾದ್ಯಂತ ಎಲ್ಲ ಸರ್ವ ಜನಾಂಗ ದೃಷ್ಟಿಯಲ್ಲಿಟ್ಕೊಂಡು ಮಹಾನಾಯಕರಾದ ಕಾವಡ್ ತಿಮ್ಮಪ್ಪನವರು ಅನೇಕ ಕಾಮಗಾರಿಗಳು ತಾಲೂಕಿನಲ್ಲಿ ಮಾಡಿ ಹೋಗಿದ್ರು, ಅದು ಅನೇಕ ಮಂಜೂರು ಮಾಡಿದ್ರು.
ಅದು ಒಂದೇ ಹೇಳ್ತೀನಿ, ಇದೇ ತಾಲೂಕು ಆಫೀಸ್ ಕಟ್ಟಡ ಕಾಗೋಡು ತಿಮ್ಮಪ್ಪನವ್ರ ಕಾಲದಾಗ ಆಗಿತ್ತು. ಅವರ ಬಿಟ್ಟು ಹೋದಂಥ ಇವ್ರು ಗೆದ್ದ ಮೇಲೆ ಹಾಲಪ್ಪನವರು ಮುಂದುವರೆದ ಕಾಮಗಾರಿ, ಅದು ಯಾರೇ ಶಾಸಕರಾಗಿ ಬಂದರೂ ಅದು ಮಾಡಬೇಕು, ಮುಂದುವರೆದ ಕಾಮಗಾರಿ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಹೇಳೋತ್ತೇನಿಲ್ಲ. ಅದು ನಂತರದಲ್ಲಿ ನಮ್ಮ ಶಾಸಕರ ಆಯ್ಕೆ ಆದರೂ ಅದರ ಮುಂದುವರೆದ ಭಾಗ ಅವರು ಕೂಡ ಶಾಸಕರಾದ ಮೇಲೆ ಅದಕ್ಕೆ ಏನು ಗ್ರಾಂಟ್ ಬೇಕೋ ತರಿಸಿ ಉದ್ಘಾಟನೆಯನ್ನು ನಮ್ಮ ಮಾನ್ಯ ನಾಯಕರಾದ ಗೋಪಾಲಕೃಷ್ಣ ಅವರು ಮಾಡಿದ್ರು. ಹಾಗೆ ಕಾಲ ಕಾಲಕ್ಕೆ ಯಾರು ಶಾಸಕರಾಗ್ತಾರೋ ಸರ್ಕಾರದ ಅನುದಾನಗಳನ್ನು ಅವರ ನೇತೃತ್ವದಲ್ಲಿ ನಡೀತಾ ಹೋಗ್ತಾ ಇದೆ. ಅದೇ ರೀತಿ ಹಾಲಪ್ಪನವರು ಮಾಡಿರ್ಬೋದು, ಅನೇಕ ಕೆಲಸಗಳು ಮಾಡಿಲ್ಲ ಅಂತ ಹೇಳ. ಆದರೆ ನಮ್ಮ ನಾಯಕರ ಬಗ್ಗೆ ಇವರು ಹೇಳೋ ಮಾತಿದೆಯಲ್ಲ, ಶುದ್ಧ ಸುಳ್ಳು. ರೆಕಾರ್ಡ್ ಕೊಡ್ತೀನಿ ಅಂತಾರೆ, ರೆಕಾರ್ಡ್ ನಾವು ಕೊಡ್ತೀವಿ. ಪ್ರತಿ ಮನೆ ಮನೆಗೆ ಅವ್ರು ಹೇಳಿದಾರೆ, ನಾನು ನಿನ್ನೆ ಕೇಳಿದೆ ಅವರ ವಿಡಿಯೋನ, ಮನೆ ಮನೆಗೆ ಹಂಚ್ತೀನಿ, ದಾಖಲೆ ಕೊಡ್ತೀನಿ, ನಾವು ಕೊಡ್ತೀವಿ ದಾಖಲೆ, ನಾವೇನು ಕೊಡಲ್ಲ ಅಂತಿಲ್ಲ, ನಾವು ಇಟ್ಕೊಂಡಿದ್ದೀವಿ ದಾಖಲೆ, ನಮ್ಮ ಹತ್ರ ಇದೆ. ಅವ್ರು ಅದನ್ನು ಬಿಡಬೇಕು, ಶಾಸಕರಾದರೆ ಕೆಲಸ ಮಾಡೋಕೆ ಬಿಡಬೇಕು. ಯಾರೇ ಶಾಸಕರಾಗಲಿ ಅವರವ್ರ ಕೆಲಸ ಅವ್ರು ಮಾಡೋದಕ್ಕೆ ಬಿಡಬೇಕು. ಇವರು ಏನೇನೋ ಇಟ್ಕೊಂಡು ಅವರ ಏಳಿಗೆ ಸಹಿಸಲಾರ್ದೆ ಹಾಲಪ್ಪನವರು ಈ ರೀತಿಯ ಇಲ್ಲೇ ತಗತಿಯಲ್ಲೇ ಪ್ರೆಸ್ ಮೀಟ್ ಮಾಡ್ಯಾರ. ಆ ಕಾರಣಕ್ಕೆ ನಾವು ಸಾಗರ್ತಿಯಲ್ಲೇ ಕರೆದಿದ್ದೀವಿ. ಇದು ಖಂಡನೀಯ ಹಾಲಪ್ಪನವರಿಗೆ. ನಂತರದ ದಿನಗಳಲ್ಲಿ ನಮ್ಮ ಸಾಹೇಬ್ ಅನೇಕ ಕೆಲಸಗಳು ಈ ಪಟ್ಟಿ ನಿಮ್ಗೊಂದು ಕೊಟ್ಟಿದ್ದೀವಿ, ನಮ್ಮ ವಸಂತ ಕೊಟ್ಟಿದ್ದೀವಿ. ಈಗ ಎಲ್ಲ ಕಾಮಗಾರಿಗಳನ್ನು ನಮ್ಮ ನಾಯಕರು ಬಂದ ಮೇಲೆ ಏನೇನು ಆಗಬೇಕು ಗ್ರ್ಯಾಂಟ್ ತರೋದಲ್ಲ ಅಲ್ಲಿಗೆ ನಿಂತೋಗಿತ್ತು. ಇವರು ಸ್ಯಾಂಕ್ಷನ್ ಅಷ್ಟೇ, ಹಣ ಬಂದಿರಲ್ಲ. ಹಣ ಬಿಡುಗಡೆ ಮಾಡಿದ ಪೂರ ಗೋಪಾಲಕೃಷ್ಣ ಬೇಳೂರು ಕೆಲಸಗಳು ನಡೀತೇ ಇದೆ. ಅದು ಸಹಿಸಲಾರ್ದೆ ತಾವು ಹೇಳ್ತಾರೆ ನಾನೇ ಮಾಡಿದ್ದೆ ನಾನೇ ಮಾಡಿದ್ದೆ. ಏನು ಮಾಡೋಕ್ಕೈತ್ರಿ ಇವ್ರಿಗೆ ಅಧಿಕಾರ? ನಾನು ತಾಲೂಕು ಪಂಚಾಯತ್ಗೆ ಇದ್ದೆ, ಈಗ ನಾನು ತಾಲೂಕು ಪಂಚಾಯತ್ಗೆ ನಾನು ಮಾಡಿದ್ದೆ ಬರಲ್ಲ. ಅದು ಆಯಾ ಕಾಲಕ್ಕೆ ನಾವು ಮಾಡ್ಕೆ ಬಂದೀವಿ. ನಂತರದಲ್ಲಿ ಯಾರು ಬರ್ತಾರೋ ಮುಂದುವರ್ಷ ಹೋಗ್ಲಿ. ಹಾಗೆ ಮಾನ್ಯ ನಾಯಕರಾದ ಗೋಪಾಲಕೃಷ್ಣ ಅವರು ಎಲ್ಲ ಕಡೆಗೆ ಸರ್ವ ಜನರ ಪ್ರೀತಿಗೆ ಪಾತ್ರರಾಗಿ ಎಲ್ಲರೂ ಭಾಳ ವಿಶ್ವಾಸದಿಂದ ತಗೊಂಡು ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಸಹಿಸಲಾರದೆ ಇವರು ಹೊಟ್ಟೆ ಕಿಚ್ಚಿಗೆ ಹೇಳೋ ಮಾತಿದ್ದು ಹಾಲಪ್ಪನವರು. ಎಲ್ಲ ಜನರೆಲ್ಲ ನೀವು ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಅವ್ರು ಏನು ಹೇಳಿದಾರೆ ಅದನ್ನು ನಾವು ಮಾಡೋಕೆ ರೆಡಿ ಇದ್ದೀವಿ. ಅವರು ಕೊಡಲಿ, ನಾವು ಕೊಡ್ತೀವಿ, ನಾವೇನು ಕೊಡೋಕೆ ಬರಲ್ಲ, ನಾವು ದಾಖಲೆ ಇಟ್ಕೊಂಡೇ ಬಂದಿದ್ದೀವಿ. ಹಾಗೆ ಅವರ ಪ್ರಶ್ನೆಯಲ್ಲಿ ಹೇಳಿದ ಕೂಡಲೇ ಅದೆಲ್ಲ ಸಾಬೀತಾಗಲ್ಲ. ನಾವು ಕೆಲಸ ನಾವು ಮಾಡಿ ತೋರಿಸ್ತೀವಿ. ನಮಗೆ ಈಗ 2 ವರ್ಷ ಹತ್ತತ್ರ ಎಲೆಕ್ಷನಾಗಿ ಬಂದಿದೆ, ಇನ್ನೂ ಅನೇಕ ಗ್ರ್ಯಾಂಟ್ ಬರೋದಿದೆ, ಬಂದಿದೆ. ಬಂದದ್ದನ್ನು ಈಗ ನಾವು ಈಗ ಮೊನ್ನೆ ಎಲ್ಲ ಸ್ನೇಹಿತರು ಮಾತಾಡಿದ್ವಿ ಸಾಹೇಬ್ರ ಜೊತೆಗೆ. ಅಧಿವೇಶನ ಮುಗಿಸಿ, ಯಾಕಂದರೆ ಎಲ್ಲ ಕಾಮಗಾರಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿದ್ದಾವೆ, ವರ್ಕ್ ಸ್ಟಾರ್ಟ್ ಮಾಡೋದು ನಾವು. ಅಧಿವೇಶನ ಮುಗಿಸ್ಕೊಂಡು ಬಂದು ಜನವರಿಯಲ್ಲಿ ಅದೇ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ತುರ್ತಕ್ಕೆ ಸಾಗರ್ತಿ ಜಾತ್ರೆ ಇರೋದ್ರಿಂದ ಇದನ್ನು ತಾವೆಲ್ಲ ಗಮನಿಸಿದ್ರಿ. ಈ ಮಾಲ್ಗುಡಿ ಸರ್ಕಲ್ಲಿಂದ ತಿಮ್ಮಪ್ಪ ಸರ್ಕಲ್ವರೆಗೆ, ನಂತರದ ಒಳಗಡೆ ರೋಡ್ಗಳು ಇವೆಲ್ಲ ಜಾತ್ರೆ ಪ್ರಯುಕ್ತ ಇಲ್ಲೇ ಮಾರಿಕಾಂಬ ಸಮಿತಿ ಮತ್ತೆಲ್ಲ ನಮ್ಮ ಮುಖಂಡರು ನಮ್ಮ MLA ಮೇಲೆ ಒತ್ತಡ ಹಾಕಿದ್ರಿಂದ ಜಾತ್ರೆ ಪ್ರಯುಕ್ತ ಇದು ಫಸ್ಟು ಸ್ಟಾರ್ಟ್ ಮಾಡಿದ್ದಾರೆ. ಉಳಿದ ಕೆಲಸಗಳು ತಾಲೂಕಿನಲ್ಲಿ ಅನೇಕ ಕೆಲಸಗಳು ಈಗ ನಾವು ಚಾಲನೆ ಕೊಡ್ತಾ ಇದ್ದೀವಿ, ಮಾಡ್ತೀವಿ, ಮಾಡಿ ತೋರಿಸ್. ನಮ್ಗೆ ಇನ್ನೂ 3 ವರ್ಷ ಅವಕಾಶ ಇದೆ. ಅದಕ್ಕೆ ಇವರು ನಮ್ಮನ್ನು ತಟ್ಟಿ ಬಡಿದು ಹೆದರ್ಸೋದು ಬೇಡ. ನಮ್ಮ ಹಳ್ಳಿ ಗಾದೆ ಇದು, ತಟ್ಟಿ ಬಡಿದು ಹೆದರ್ಸೋದು ಅದು ಅವಶ್ಯಕತೆ ಇಲ್ಲ. ನಾವು ಹೆದರೋರು ಅಲ್ಲ, ನಾವು ಕೆಲಸ ತೋರಿಸ್ತೀವಿ. ನಮಗೂ ಒಂದಿಷ್ಟು ಜನರ ಬಗ್ಗೆ ಕಾಳಜಿ ಇದೆ, ಕಳಕಳಿ ಇದೆ. ನಾವು ಅನೇಕ ವರ್ಷಗಳಿಂದ ನಮ್ಮ ನಾಯಕರಾದವರು, ಸ್ನೇಹಿತರಾದವರು ಎಲ್ಲರೂ ಕೂಡ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮಗೂ ಕೆಲಸ ಮಾಡೋದು ಏನಂತ ಗೊತ್ತಿದೆ, ಮಾಡಿ ತೋರಿಸ್ತೀವಿ. ಅದ್ರ ಮುಂದಿನ ದಿನಗಳಲ್ಲಿ ನಮ್ಮ ಅವಧಿ ಸಾಹೇಬರ ನಮ್ಮ 5 ವರ್ಷದ ಮುಗಿಯೋದ್ರೊಳಗೆ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ನಮ್ಮ ನಾಯಕರನ್ನು ಇಟ್ಕೊಂಡು ನಾವೆಲ್ಲ ಮುಖಂಡರುಗಳು ಅವರಿಗೆ ಒತ್ತಡ ಹಾಕಿ ಕೆಲಸ ಮಾಡುವಂಥ ಕೆಲಸವನ್ನು ಖಂಡಿತ ಮಾಡ್ತೀವಿ. ಸರ್ಕಾರದ ಬರೋ ಗ್ರ್ಯಾಂಟ್ಗಳು ಕೂಡ ಎಲ್ಲೆಲ್ಲಿ ಗ್ರ್ಯಾಂಟ್ ನಿಂತಿದೆ ತರೋದು ಕೂಡ ನಮಗೆ ಗೊತ್ತಿದೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ನಮ್ಮ ನಾಯಕರು. ಆ ದಿಶೆಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ನಿಮ್ಮವ್ರು ಕೇಳ್ತೀವಿ. ಮತ್ತು ಹಾಲಪ್ಪನವರಿಗೆ ಅವ್ರು ರಾಜಕಾರಣ ಮಾಡಲಿ, ನಾನು ಬೇಡ bjp ಮಾಡ್ತೀವಿ, ನಾವು congress ಮಾಡ್ತೀವಿ. ಅದೇ ಪದೇ ಪದೇ ನಮ್ಮ ಶಾಸಕರ ಮೇಲೆ ಮಾಡೋದಿದೆಯಲ್ಲ, ಅದು ಖಂಡನೀಯ, ನಾವು ಸಹಿಸಲ್ಲ. ನಾವು ಕೂಡ ಏನು ಮಾಡೋಕ್ಕೂ ಮುಂದಿನ ದಿನದಲ್ಲಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ.